ಉಗ್ರವಾದಿಗಳ ಎಚ್ಚರಿಕೆ, ಜಾಗೃತಗೊಂಡಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಎಚ್ಚರಿಕೆ,
ಜಾಗೃತಗೊಂಡಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ,
ಜಾಗೃತಗೊಂಡಿದೆ ಹಿಂದೂಸ್ತಾನ.
ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಎಚ್ಚರಿಕೆ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಎದ್ದು ನಿಂತಿದೆ ಹಿಂದೂಸ್ತಾನ.
ಉಗ್ರವಾದಿಗಳ ಎಚ್ಚರಿಕೆ,
ಎದ್ದು ನಿಂತಿದೆ ಹಿಂದೂಸ್ತಾನ.
ಏನು ಉಗ್ರವಾದಿಯೋ ಸಾವಧಾನ್ ಅಂತ ನಾನು ಹೇಳ್ತೀನಿ. ಜಾಗೃತ ಹೇ ಹಿಂದೂಸ್ತಾನ್. ಉಗ್ರವಾದಿಯೋ ಸಾವಧಾನ್,
ಜಾಗೃತ ಹಿಂದೂಸ್ತಾನ್.
ಉಗ್ರವಾದಿಯೋ ಸಾವಧಾನ್,
ಹಿಂದೂಸ್ತಾನ್.
ಜಾಗೃತ ಹೈ ಹಿಂದೂಸ್ತಾನ್. ಉಗ್ರವಾದಿಯೋ ಸಾವಧಾನ್, ಉಗ್ರವಾದಿಗಳ ಎಚ್ಚರಿಕೆ, ಎಚ್ಚರಗೊಂಡಿದೆ ಹಿಂದೂಸ್ತಾನ್. ಉಗ್ರವಾದಿಗಳ ಎಚ್ಚರಿಕೆ,
ಹಿಂದೂಸ್ತಾನ್.
ಎದ್ದು ನಿಂತಿದೆ ಹಿಂದೂಸ್ತಾನ. ಉಗ್ರವಾದಿಗಳ ಪಾಕಿಸ್ತಾನ, ಉಗ್ರವಾದಿಗಳ ಪಾಕಿಸ್ತಾನ.